ನಮಸ್ಕಾರ. ಇವತ್ತು ತುಂಬ ವಿಶೇಷವಾಗಿ ಹೇಳುವಂಥ ಮ್ಯಾಟ್ರ್ ಏನಂತಂದರೆ, fan war ಬಗ್ಗೆ ಎಲ್ಲ ಇಂಡಸ್ಟ್ರಿಯಲ್ಲಿ ಒಂದು ವೈರಲ್ ಮಾತು ಇದ್ದೇ ಇರುತ್ತೆ. ಫ್ಯಾನ್ಗಳ ನಡುವೆ ಅಥವಾ ಸ್ಟಾರ್ಗಳ ನಡುವೆ ವಾರ್ ಇಲ್ಲದೇ ಇದ್ದರೂ ಫ್ಯಾನ್ಸ್ ಒಂದು ವಾರ್ ಇದ್ದೇ ಇರುತ್ತೆ ಅನ್ನುವಂಥದ್ದು. ಆದರೆ ಕನ್ನಡದಲ್ಲಿ ಶಿವರಾಜ್ ಕುಮಾರ್ ಮತ್ತು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಂತ ಬಂದರೆ ಇವರ ನಡುವೆ ಯಾವುದೇ ಥರದ fan war ಇಲ್ಲ ಅನ್ನೋದನ್ನು ಸ್ವತಃ ರವಿಚಂದ್ರನ್ ಅವರು ಓಪನ್ ಆಗಿ ಹೇಳ್ಕೊಂಡಿರುವಂಥದ್ದು. ಒಂದು ಕಡೆ ಶಿವರಾಜ್ ಕುಮಾರ್ ಇದ್ದರು, ಇನ್ನೊಂದು ಕಡೆ ರವಿಚಂದ್ರನ್ ಇದ್ದರು, ಅಕ್ಕಪಕ್ಕದಲ್ಲಿ ಕೂಡ ಬೇರೆ ಬೇರೆ ಕಲಾವಿದರಿದ್ದರು. ಅದರಲ್ಲಿ ಚಂದನ್ ಶೆಟ್ಟಿ ಇದ್ದರು, ಅಪೂರ್ವ ಇದ್ದರು. ಸೊ ಇವರ ನಡುವೆ ಈ ಒಂದು ಮಾತು ಹೇಳ್ತಾರೆ. ಯಾಕಂದರೆ KGF ಚಿತ್ರದ ಡೈಲಾಗ್ ರೈಟರ್ ಕಿನ್ನಾಳ್ ರಾಜ್ ಏನು ಮಾಡ್ತಾರೆ ಅಂದರೆ, ಇವರ ಮುಂದೆ ಬಂದು ಮಾತಾಡ್ತಾ ಹೋಗ್ತಾರೆ. ಈ ಚಿತ್ರದ ಬಗ್ಗೆ ಹೇಳ್ತಾರೆ, suthradaari ಚಿತ್ರದ ಬಗ್ಗೆ ಹೇಳ್ತಾರೆ, ಡೈಲಾಗ್ ಬಗ್ಗೆ ಮಾತಾಡ್ತಾರೆ. ಜೊತೆಗೆ ಕಿನ್ನಾಳ್ ರಾಜ್ ಇನ್ನೊಂದು ನೆನಪು ಮಾಡ್ಕೋತಾರೆ. ಒಂದು ಏನಂತಂದರೆ, ಒಂದು ಕಡೆ ಶಿವರಾಜ್ ಕುಮಾರ್, ಮತ್ತೊಂದು ಕಡೆ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಇವರ ಸಿನಿಮಾಗಳು ಬರ್ತಿತ್ತು. ಆವಾಗ fan war ಅಂಥೇಳಿ ಏನೂ ಇರ್ತಿರ್ಲಿಲ್ಲ, ನಮಗೆ ಎಲ್ಲರೂ ನಾವು ಸ್ನೇಹಿತರಾಗಿದ್ವಿ ಅಂಥೇಳಿ ಒಂದು ಮಾತು ಹೇಳ್ತಾರೆ. ಅದಕ್ಕೆ ಉತ್ತರವಾಗಿ ರವಿಚಂದ್ರನ್ ಅವರು ವೇದಿಕೆ ಮೇಲೆ ಬಂದಾಗ ಮಾತಾಡ್ತಾರೆ. ತಮ್ಮ ಮಾತು ಶುರು ಮಾಡಿದಾಗ ಫಸ್ಟ್ ಅದನ್ನೇ ಶುರು ಮಾಡ್ತಾರೆ. ನಮಗೆ fan war ಅಂತ ಏನೂ ಇರಲಿಲ್ಲ, ಹಾಗೆಯೇ ನಮ್ಮ ಸಿನಿಮಾಗಳು ಬಂದಾಗ ಪರಸ್ಪರ ನಾವು ವಿಶ್ ಮಾಡ್ತಿದ್ವಿ. fan war ಇಲ್ಲದೆ ಅಥವಾ ವಾರ್ ಅನ್ನೋದು ಇಲ್ಲದೇ ಇದ್ದಂತಹ ಹೀರೋಗಳು ಅಂದರೆ ಅದು ನಾವೇನೇ, ಶಿವರಾಜ್ ಕುಮಾರ್ ಮತ್ತು ರವಿಚಂದ್ರನ್ ಅಂಥೇಳಿ ಸ್ವತಃ ರವಿಚಂದ್ರನ್ ಇದನ್ನು ಹೇಳ್ಕೊತಾರೆ. ಹಾಗೆಯೇ suthradaari ಚಿತ್ರಕ್ಕೆ ವಿಶ್ ಮಾಡ್ತಾರೆ. ಹಾಗೆಯೇ ನಿಮ್ಮ ತಂದೆನೇ ನಿನಗೆ ಹೀರೋ ಆಗು ಅಂತ ಹೇಳಿದಾಗ ನಾವು ವಿಶ್ ಮಾಡೋದ್ರಲ್ಲಿ ಏನಿದೆ, ಅದಕ್ಕಿಂತ ದೊಡ್ಡದು ನಿಮ್ಮ ತಂದೆ ದೊಡ್ಡವರು ಅಂಥೇಳಿ ಚಂದನ್ ಶೆಟ್ಟಿ ಅವರಿಗೆ ವಿಶ್ ಮಾಡ್ತಾರೆ. ಸೊ ತುಂಬ ವಿಶೇಷವಾದ ಒಂದು ಸಂದರ್ಭ. ಅಪೂರ್ವ ಈ ಚಿತ್ರದ ನಾಯಕಿ. ಅಪೂರ್ವ ಯಾರು ಅಂತಂದರೆ ರವಿಚಂದ್ರನ್ ಅವರ ಒಂದು ಸಿನಿಮಾ ಬಂದಿತ್ತು ಅಪೂರ್ವ ಅಂಥೇಳಿ 2016ರಲ್ಲಿ, ಆ ಚಿತ್ರದ ನಾಯಕ ನಟಿ. ಸೊ ನಮ್ಮ ಹುಡುಗಿ ಅಂತೇಳಿ ತುಂಬ ಪ್ರೀತಿಯಿಂದ ಆತ್ಮೀಯತೆಯಿಂದ ಕರೆದು ಅವ್ರನ್ನ ಪಕ್ಕಕ್ಕೆ ನಿಲ್ಲಿಸ್ಕೊಂಡು ಫೋಟೋ ತೆಗೆಸ್ತಾರೆ. ಇದು ಒಟ್ಟು suthradaari pre release ಇವೆಂಟ್ನ ಒಂದಷ್ಟು ಮಾಹಿತಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.